ನಮಸ್ಕಾರ ವೀಕ್ಷಕರೇ, Koundinya's Kitchenಗೆ ಸ್ವಾಗತ ಸುಸ್ವಾಗತ. ನೀವು ನನ್ನ ಚಾನಲ್ಗೆ ಮೊದಲನೇ ಬಾರಿ ಭೇಟಿ ಕೊಡ್ತಿದ್ರೆ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಾನು ಇಲ್ಲಿ ಹೋಟೆಲ್ ಶೈಲಿಯ ರೆಸಿಪೀಸ್ಗಳನ್ನ ಮನೇಲೇ ಹೇಗೆ ಮಾಡೋದು ಮತ್ತು ಮನೇಲೇ ಮಾಡಬಹುದಾದಂಥ ಸಿಂಪಲ್ ರೆಸಿಪೀಸ್ಗಳನ್ನ ಅಪ್ಲೋಡ್ ಮಾಡ್ತಿರ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ, ಜೊತೆಗೆ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ. ನಾನು ಇವತ್ತು ಅಕ್ಕಿ ತರಿ ಮತ್ತು ಅವರೆಕಾಳು ಉಪಯೋಗಿಸಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಟ್ ಡೌನ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಒಂದು ಚಮಚದಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ ಒಗ್ಗರಣೆಗೆ, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಜೊತೆಗೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಒಗ್ಗರಣೆಗೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಒಂದು ನಾಲ್ಕು ಚಮಚದಷ್ಟು ಎಣ್ಣೆ ಒಗ್ಗರಣೆಗೆ, ಮತ್ತು ನಿಮ್ಮ ಖಾರಕ್ಕನುಸಾರವಾಗಿ ನೀವು ಹಸಿಮೆಣಸಿನ್ಕಾಯಿ ಹಾಕ್ಕೊಬೋದು ಫ್ರೆಂಡ್ಸ್. ಸ್ವಲ್ಪ ಕರಿಬೇವು, ಜೊತೆಗೆ ನಾನು ಇಲ್ಲಿ ಒಂದು ಚಿಟಿಕೆಯಷ್ಟು ಇಂಗು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ನಾನು ಇಲ್ಲಿ ಮುಕ್ಕಾಲು ಲೋಟದಷ್ಟು ಅಕ್ಕಿ ತರಿ ತೊಗೊಂಡಿದ್ದೀನಿ, ಸೇಮ್ ಕ್ವಾಂಟಿಟಿಯಷ್ಟು ಅವರೆಕಾಳು ತೊಗೊಂಡಿದ್ದೀನಿ. ಫಸ್ಟು ನಾನಿಲ್ಲಿ ಅವರೆಕಾಳನ್ನ ಒಂದು ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಅದರಿಂದ ಉಪ್ಪಿಟ್ಟು ಬೇಗ ಆಗುತ್ತೆ. ಕುಕ್ಕರ್ ಕೂಲ್ ಆಗೋಷ್ಟ್ರಲ್ಲಿ ನಾವಿಲ್ಲಿ ರವೆ ಹುರ್ಕೊಬೋದು. ನಾನು ಇಲ್ಲಿ ಒಂದು ಕುಕ್ಕರ್ಗೆ ಅವರೆಕಾಳು ಜೊತೆಗೆ ಒಂದೂವರೆ ಲೋಟದಷ್ಟು ನೀರು, ಒಂದು ಚಿಟಿಕೆ ಉಪ್ಪು, ಹರಳುಪ್ಪು, ಆಮೇಲಿಂದ ಒಂದು ಚಮಚದಷ್ಟು ಎಣ್ಣೆ ಹಾಕ್ಬಿಟ್ಟು ಇದನ್ನು ನಾನು ಮೀಡಿಯಮ್ ಉರಿಲಿ ಮೂರು ವಿಷಿಲ್ ಬರೋ ತನಕ ಕೂಗಿಸಿ ಪಕ್ಕಕ್ಕೆ ಒಂದು ಕಡೆ ಎತ್ತಿಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅದರಿಂದ ನಮ್ಮ ಉಪ್ಪಿಟ್ಟು ಈ ಕಡೆ ಕುಕ್ಕರ್ ಕೂಲ್ ಆಗೋಷ್ಟ್ರಲ್ಲಿ ರವೆ ಹುರ್ಕೊಬೋದು. ನಾನಿಲ್ಲಿ ಒಂದು ದಪ್ಪ ತಳದ ಬಾಣಲೆ ಇಟ್ಕೊಂಡು ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ನಾನು ಅಕ್ಕಿ ತರಿ ಹಾಕ್ಕೊಂಡು ಒಂದು ಹತ್ತತ್ರ ಒಂದು ಆರರಿಂದ ಎಂಟು ನಿಮಿಷದ ತನಕ ರವೆ ಹುರ್ಕೊತಾ ಇದ್ದೀನಿ ಫ್ರೆಂಡ್ಸ್. ರವೆ ಹುರ್ಕೊಂಡು ನಾನು ಒಂದು ತಟ್ಟೆಗೆ ತೆಗೆದಿಟ್ಕೊಂಡು ಸೇಮ್ ಬಾಣಲೆನೇ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ಉಪ್ಪಿಟ್ಟಿಗೆ. ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ಒಂದು ನಾಲ್ಕು ಚಮಚದಷ್ಟು. ಇದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸಾಸಿವೆ ಎಲ್ಲ ಸಿಡಿದ ನಂತರ ನಾನು ಅದಕ್ಕೇ ಕಡಲೆಬೇಳೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಕಡಲೆಬೇಳೆ ಇನ್ನೇನು ಕಂದು ಬಣ್ಣ ಬರುತ್ತೆ ಅನ್ನೋ ಸಮಯಕ್ಕೆ ನಾನು ಹಸಿಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆದರೆ ಇದ್ರ ಮಧ್ಯೆ ಒಂದು ಚಿಟಿಕೆ ಹಿಂಗೆ ಸಹ ಹಾಕಿದ್ದೆ, ಬಟ್ ಅದು ವಿಡಿಯೋ ಎಡಿಟಿಂಗಲ್ಲಿ ಕ್ಲಿಪ್ಪು ಕಟ್ಟಾಗೋಗಿದೆ ಫ್ರೆಂಡ್ಸ್. ಸೊ ನೀವು ಈ ಸ್ಟೇಜಲ್ಲೇ ಹಿಂಗೆ ಆ್ಯಡ್ ಮಾಡ್ಕೊಳ್ಳಿ. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಬಿಳಿ ಆದಮೇಲೆ ನಾನು ಅದಕ್ಕೆ ಅವರೆಕಾಳು ಎತ್ತು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್, ಕುಕ್ಕರಲ್ಲಿ ಬೇಯಿಸಿಟ್ಕೊಂಡಿದ್ದು. ಆಮೇಲೆ ನಾನು ಮುಕ್ಕಾಲು ಲೋಟ ಅಕ್ಕಿ ತರಿ ತೊಗೊಂಡಿದ್ದೆ. ಸೊ ನಾನು ಮೂರು ಸತಿ ಅಂದರೆ one is to three water ಇಲ್ಲಿ ಬೇಕಾಗುತ್ತೆ ಫ್ರೆಂಡ್ಸ್ ಅಕ್ಕಿ ತರಿ ಉಪ್ಪಿಟ್ಟಿಗೆ. ಸೊ ನಾನು ಮೂರು ಸತಿ ಮುಕ್ಕಾಲು ಲೋಟ ನೀರು ಮೆಜರ್ ಮಾಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ನೀವು ವಿಡಿಯೋದಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್. ಆಮೇಲಿಂದ ನಾನು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕ್ಕೊತಾ ಇದ್ದೀನಿ. ನಾನು ಕಲ್ಲುಪ್ಪು ಹಾಕಿದ್ದೀನಿ ಫ್ರೆಂಡ್ಸ್. ನೀವು ಬೇಕು ಅಂದರೆ ನಿಮ್ಮ ಮನೇಲಿ ಪುಡಿ ಉಪ್ಪು ಸಹ ಬಳಸಂಗಿದ್ರೆ ನೀವು ಅದನ್ನು ಹಾಕ್ಕೊಬೋದು. ನಮ್ಮ ಮನೇಲಿ ನಾನು ಕಲ್ಲುಪ್ಪು ಬಳಸ್ತೀನಿ, ಅದಕ್ಕೆ ನಾನು ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅದು ಕುದ ನಂತರ ನಾನು ಅದಕ್ಕೆ ಒಂದು ನಾಲ್ಕು ಎಲೆಯಷ್ಟು ಕರಿಬೇವು ಜೊತೆಗೆ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್, ಫ್ರೆಶ್ ಆಗಿರೋದು. ನೀವು ಇದಕ್ಕೆ ಕಾಯಿ ಎಷ್ಟು ಹಾಕ್ತಿರೋ ಅಷ್ಟು ರುಚಿಯಾಗಿರುತ್ತೆ. ನಾನು ಕಾಯಿ ತುರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಎರಡು ನಿಮಿಷ ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ನೀವು ಈ ಸ್ಟೇಜಲ್ಲಿ ಉಪ್ಪು ಖಾರ ನೋಡ್ಕೊಬೋದು. ಖಾರ ಸಾಲದು ಅಂದರೆ ಒಂದು ಹಸಿಮೆಣಸಿನ್ಕಾಯಿನ ಒಗ್ಗರಣೆ ಕೊಟ್ಬಿಟ್ಟು ಅದನ್ನು ಹಾಕ್ಕೊಬೋದು ಫ್ರೆಂಡ್ಸ್. ಚೆನ್ನಾಗಿ ಕುದ ನಂತರ ನಾನು ಇದಕ್ಕೆ ಒಂದು ಲೋ ಫುಲ್ಲು ಲೋ ಫ್ಲೇಮ್ ಮಾಡಿಬಿಟ್ಟು ನಾನು ರವೆನ ಅಂದರೆ ಅಕ್ಕಿ ತರಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಗಂಟಿಲ್ದಂಗೆ ನಿಧಾನಕ್ಕೆ ಒಂದು ಕೈಯಲ್ಲಿ ರವೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್, ಜೊತೆಗೆ ಇನ್ನೊಂದು ಕೈಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಸ್ಟೇಜಲ್ಲಿ ನೀವು ತುಂಬ ಲೋ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಅದು ಗಂಟಾಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ನೋಡ್ತಿರ್ಬೋದು ನೀವಿಲ್ಲಿ ನಾನು ರವೆ ಹಾಕಿದ್ದಾಗಿದೆ. ಈಗ ನಾನು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಗಂಟಿಲ್ದಂಗೆ. ಈ ಸ್ಟೇಜಲ್ಲೇ ಗಂಟಿದ್ರೆ ಒಡ್ಕೊಂಬಿಡಿ, ಆಮೇಲೆ ಗಂಟು ಹಂಗೆ ಬೆಂದುಬಿಟ್ರೆ ರವೆ ಸರಿಯಾಗಿ ಬೆಂದಿರಲ್ಲ ಫ್ರೆಂಡ್ಸ್, ಗಂಟು ಗಂಟು ಸಿಗುತ್ತೆ. ಅದಕ್ಕೋಸ್ಕರ ಅಕ್ಕಿ ತರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನು ಇದು ಒಂದು ಮೀಡಿಯಮ್ ಸ್ಟೇಜಿಗೆ ಬರುತ್ತೆ, ಹಲ್ವಾ ಸ್ಟೇಜಿಗೆ ಬರುತ್ತೆ, ನೋಡ್ತಿರ್ಬೋದು ನೀವು ವೀಡಿಯೋದಲ್ಲಿ. ಈ ಸ್ಟೇಜಲ್ಲಿ ನಾನು ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ನಾನು ಮೊದಲೇ ಹಾಕಿಲ್ಲ ಕೊತ್ತಂಬರಿ ಸೊಪ್ಪು, ಯಾಕೆಂದರೆ ಆಗ ಹಾಕ್ಬಿಟ್ರೆ ಫ್ಲೇವರ್ ಹೊಟ್ಟೋಗುತ್ತೆ ಕೊತ್ತಂಬರಿ ಸೊಪ್ಪಿಂದು. ಸೊ ನಾನು ಈ ಸ್ಟೇಜಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬೇಕು ಅಂದರೆ ನೀವು ಈ ಸ್ಟೇಜಲ್ಲಿ ನಿಂಬೆಹಣ್ಣು ಸಹ ಹಾಕ್ಬೋದು. ಆಮೇಲೆ ಇದನ್ನು ಮುಚ್ಚಿಬಿಟ್ಟು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಈಗ ನೋಡ್ತಿರ್ಬೋದು ಅಕ್ಕಿ ತರಿ ಎಲ್ಲ ನೀಟಾಗಿ ಬೆಂದ್ಕೊಂಡಿದೆ, ಉಪ್ಪಿಟ್ಟು ಕನ್ಸಿಸ್ಟೆನ್ಸಿನೂ ಕರೆಕ್ಟಾಗಿ ಬಂದಿದೆ. ನೀವು ನೋಡ್ತಿರ್ತೀರಾ ವಿಡಿಯೋದಲ್ಲಿ. ಈಗ ನಾನು ಮತ್ತೆ ತಟ್ಟೆ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಉಪ್ಪಿಟ್ಟನ್ನ ತಟ್ಟೆ ಮುಚ್ಚಿಬಿಟ್ಟು ಫ್ಲೇಮ್ ಆಫ್ ಮಾಡಿಬಿಟ್ಟು ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಹತ್ತು ನಿಮಿಷ ಸರ್ವ್ ಮಾಡೋ ಮುಂಚೆ ತಕ್ಷಣ ಯಾವುದೇ ಆಗಲಿ ಬಿಸಿ ಪದಾರ್ಥ ಸರ್ವ್ ಮಾಡಬೇಡಿ, ಒಂದು ಹತ್ತು ನಿಮಿಷ ಬಿಟ್ಟು ಸರ್ವ್ ಮಾಡಿದ್ರೆ ಅದು ಚೆನ್ನಾಗಿ ಹೊಂದ್ಕೊಂಡಿರುತ್ತೆ ಫ್ರೆಂಡ್ಸ್. ಈಗ ನಾನು ಅದನ್ನು ಒಂದು ತಟ್ಟೆಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ ಚಟ್ನಿ ಸಹ ಸರ್ವ್ ಮಾಡ್ಕೊಂಡು ಸರ್ವ್ ಮಾಡ್ಕೊಬೋದು. ನನಗೆ ಇದು ಹೀಗೇ ಇಷ್ಟ ಆಗುತ್ತೆ, ಸೊ ನಾನು ಹಾಗೇ ಸರ್ವ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಇನ್ನೂ ಒಂದು ರೀತಿ ಮಾಡ್ತಾರೆ, ಜೀರಿಗೆ ಮತ್ತು ಮೆಣಸು ಹಾಕ್ಬಿಟ್ಟು ಅವರೆಕಾಳು ಹಾಕಿ. ಆ ವರ್ಷನೂ ನಾನು ಇನ್ನೊಂದು ಸತಿ ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಬಟನ್ನ ಹಿಟ್ ಮಾಡಿ ಫ್ರೆಂಡ್ಸ್. ಜೊತೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನನ್ನ ಹಳೆ ವೀಡಿಯೋಗಳನ್ನ ನೀವು ಯಾವುದೂ ನೋಡಿಲ್ಲ ಅಂದರೆ ದಯವಿಟ್ಟು ನಾನು ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ಆ ವಿಡಿಯೋಗಳನ್ನ ನೋಡಿ friends. Thank you for watching my videos. Take care. Bye bye.